ವೀಕ್ಷಕರೇ, ಇವತ್ತಿನ ದಿವಸ ನಾವಿಲ್ಲಿ ಗ್ರೌಂಡಲ್ಲಿ ಕ್ರಿಕೆಟ್ ಆಡ್ತಿರ್ತಕ್ಕಂಥವ್ರು ಇದ್ದಾರೆ ಯುವಕರು. ಕೆಲವು ಜನ ಕ್ರಿಕೆಟ್ ಆಡ್ತಿದ್ದಾರೆ. ಈ ಲೋಕಸಭಾ ಚುನಾವಣೆ ಕುರಿತು ಅವರೊಂದಿಗೆ ನಾನು ಮಾತನಾಡಿಸಲು ಬಂದಿದ್ದೇನೆ. ಅವರನ್ನು ಕೇಳೋಣ, ಅವರವರ ಅಭಿಪ್ರಾಯಗಳನ್ನು ಯಾವ ರೀತಿ ಅವರು ಹೇಳ್ತಾರೆ ಅಂತ. ಬನ್ನಿ, ಅವರನ್ನು ಕೇಳೋಣ. ಸರ್, ಲೋಕಸಭಾ ಚುನಾವಣೆ ಅದ,
ಹಾಂ ರೀ.
ಯಾರು ಪ್ರಧಾನಮಂತ್ರಿ ಆಗ್ಬೋದಂತೀರಿ ಈ ದೇಶಕ್ಕೆ?
ನಮ್ಮದು ನಾನು ಮೋದಿ, ನರೇಂದ್ರ ಮೋದಿಯವ್ರು ಆತಾರೆ ರೀ.
ಯಾಕ್ರಿ ನರೇಂದ್ರ ಮೋದಿ ಅವ್ರು ಆಗ್ತಾರೆ? ರಾಹುಲ್ ಗಾಂಧಿ ಅವ್ರು ಅದಾರಲ್ರಿ ಸರ್, ರಾಹುಲ್ ಗಾಂಧಿ ಅವ್ರು ಅದಾರ, ಬೇರೆಯವ್ರು ಅದಾರ, ಇನ್ನ ಆಗ್ಬೋದಲ್ರಿ ಅವರು?
ಅವ್ರ ನಾಯಕ ಲಾಯಕೇ ಇಲ್ರಿ, ನಮ್ಮ ಪ್ರಧಾನಮಂತ್ರಿ ಹೆಂಗೆ ಆಗ್ತಾರೆ ರೀ?
ಯಾರು ಲಾ ಯಾರು ಲಾಯ ಲಾಯಕಲ್ರಿ?
ನಾಯಕ ಲಾಯಕೇ ಇಲ್ರಿ ರಾಹುಲ್ ಮೋದಿಯವರು.
ಹಾಂ
ಪ್ರಧಾನಮಂತ್ರಿ ಆತರ ಹೆಂಗೆ ರೀ ಅವರು?
ಹಾಂ, ಆಗಲ್ಲಂತೀರಿ.
ಆಗಲ್ಲ ರೀ, ಅಜ್ಜಾಬಾದ್ ಆಗಲ್ಲ ರೀ, ಒಟ್ಟನೆ ಆಗಲ್ಲ ರೀ.
ಹಾಂ, ಅಂದ್ರೆ ನಿಮ್ಮ ಬೆಂಬಲ ಈ ಸರಿ ಯಾರಿಗೆ ರೀ?
ಹ್ಞೂ ನರೇಂದ್ರ ಮೋದಿ ಈ ಸರಿ ಅಲ್ಲ, ಪ್ರತಿ ಸರಿ ಭೀ ನರೇಂದ್ರ ಮೋದಿಗೆ ಇರ್ತದೆ.
ನರೇಂದ್ರ ಮೋದಿಗೆ. ಸರ್, ನಿಮ್ಮ ಬೆಂಬಲ ಯಾರಿಗೆ ರೀ? ಯಾರು ಬರ್ತಾರ್ರಿ ಪ್ರಧಾನಮಂತ್ರಿ, ಯಾರು ಆಗ್ತಾರೆ ಈ ಸರಿ ದೇಶಕ್ಕೆ?
ನರೇಂದ್ರ ಮೋದಿ ರೀ.
ಯಾಕೆ ನರೇಂದ್ರ ಮೋದಿನೇ ಯಾಕೆ ಆಗ್ಬೇಕ?
ನರೇಂದ್ರ ಮೋದಿ ನಮ್ಮ ದೇಶಕ್ಕೆ ಅನುಕೂಲ ಮಾಡ್ಯಾರ, ಕಾಂಗ್ರೆಸ್ದವ್ರು ಏನು ಮಾಡಿಲ್ಲ ರೀ.
ಯಾಕೆ ಎಪ್ಪತ್ತು ವರ್ಷದಾಗ ಏನೋ ಅನುಕೂಲ ಆಗಿಲ್ಲ ರೀ?
ಎಪ್ಪತ್ತು ವರ್ಷ ಅವ್ರು ಸ್ವತಂತ್ರ ರಾಜಕೀಯ ಮಾಡ್ಯಾರ ಅವ್ರು ಮನೆ ಸಂಸಾರ ಸಲಕ್ ರೀ.
ಹಾಂ
ನಮ್ಮ ದೇಶಕ್ಕಾಗಿ ಏನೂ ಹೋರಾಡಿಲ್ಲ ರೀ ಅವ್ರು ಕಾಂಗ್ರೆಸ್ದವ್ರು.
ಹಾಂ
ಅವ್ರು ಸ್ವಾರ್ಥಕ್ಕಾಗಿ ರಾಜಕೀಯ ಮಾಡ್ಯಾರ.
ಹಾಂ
ನಮ್ಗೆ ನರೇಂದ್ರ ಮೋದಿ ಬೇಕು, ನಮ್ಮ ದೇಶ ಚಲೋ ಇರಬೇಕು, ನಾವು ಚಲೋ ಇರ್ಬೇಕು.
ಹಾಂ ಮತ್ತೆ ಈಗ ಚೌಕಿದಾರ್ ಚೋರೆ ಅಂತ ಹೇಳ್ತಾರಲ್ರಿ, ಮತ್ತೆ ಹೆಂಗ್ರಿ?
ಅವ ಯಾವ ಚೌದರ್ ಇಲ್ರಿ, ಏನಿಲ್ಲ ರೀ. ನಮ್ಮ ಮೋದಿ ಬರ್ಬೇಕು ಅಟ್ಟೆ ಸಾಕು.
ಹಾಂ, ಬೇರೆಯವ್ರು ಬರಬಾರ್ದ?
ಕಾಂಗ್ರೆಸ್ದವ್ರು ನಮ್ಗೆ ಯಾರು ಬೇಕಿಲ್ಲ ರೀ.
ಹಾಂ
ಕಾಂಗ್ರೆಸ್ದವ್ರಿಗೆ ಮನ್ಯಾಗ ಕೂಡತ್ತಾರ ರಾಜಕೀಯ ಬಿಟ್ಟು.
ಹಾಂ
ಕಾ ಬಿ ಜೆ ಪಿ ಬಂದ್ರೆ ಸಾಕು ನಮ್ಗೆ ಅಟ್ಟೆ.
ಬಿ ಜೆ ಪಿ ಬರ್ಬೇಕಂತ ಹೇಳ್ತೀರಿ.
ಬಿ ಜೆ ಪಿ ಬರ್ಬೇಕು ರೀ.
ಸರ್ ಸರ್ ಯಾರು ಬರ್ಬೇಕತ್ತೀರಿ?
ಹೊಂಟಾವ ನಮಗೆ ಹೇಳಿ, ನಿಮ್ಗೆ ಯಾರು ಬರ್
ಯಾರು ಪ್ರಧಾನಮಂತ್ರಿ ಯಾರು ಆಗ್ಬೇಕ್ರಿ? ರಾಹುಲ್ ಗಾಂಧಿ ಆಗ್ಬೇಕಾ ಅಥವಾ ನರೇಂದ್ರ ಮೋದಿ ಆಗ್ಬೇಕಾ? ಯಾರು ಆಗ್ಬೇಕು ಸರ್?
ಪ್ರಧಾನ ಪ್ರಧಾನಮಂತ್ರಿ ಅಲ್ಲ, ಗ್ರಾಮ ಪಂಚಾಯತ್ ಸದಸ್ಯ ಆಗೋಕೆ ಲಾಯಕ್ಕಿಲ್ಲವ ರಾಹುಲ್ ಗಾಂಧಿ.
ಹಾಂ, ಯಾರ್ರೀ? ಹಾಂ,
ಎದಕ್ಕೆ ಏನು ಏನು ಮಾಡಿ ನಾವು ಹೇಳ್ರಿ
ಏನು ಮಾಡ್ಬೇಕಾಗಿತ್ತು? ಎಪ್ಪತ್ತು ವರ್ಷ ಕಾಂಗ್ರೆಸ್ ಐತಲ್ರಿ ಸರ್, ಕಾಂಗ್ರೆಸ್ ಏನು ಇಂಪ್ರೂವ್ ಮಾಡಿಲ್ಲತ್ತೀರಿ ದೇಶಕ್ಕೆ?
ಸರ್? ಒಂದು ಕ್ವಶನ್ ರೀ ನಿಮಗೆ. ನಾನು ಕಾಂಗ್ರೆಸ್ನಾಗ ದೊಡ್ಡ ದೊಡ್ಡ ಲೀಡರ್ಸ್ ಅದಾರನಿಲ್ಲ, ಅವ್ರಿಗೆ ಅಧ್ಯಕ್ಷ ಸ್ಥಾನ ಕೊಡ್ಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ?
ಹಾಂ ಹಾಂ, ಹರಲ್ರಿ, ಭಾಳ ಜನ ಅದಾರ. ಹಾಂ, ಅಂದ್ರೆ ಇದು ಕೊಡ್ಬೇಕಾಗಿತ್ತು ಅಂತ ಹೇಳ್ತೀರಿ.
ಹಾಂ, ಯಾಕೆ ಕೊಡ್ಬೇಕು? ಪ್ರಣಬ್ ಮುಖರ್ಜಿ ಇದ್ದರು, ದೊಡ್ಡ ದೊಡ್ಡ ಲೀಡರ್ಸ್ಗಳು ಅದಾರ, ಅವ್ರಿಗೆ ಯಾಕೆ ಕೊಟ್ಟಿಲ್ಲ?
ಹಾಂ ಹಾಂ
ಮಲ್ಲಿಕಾರ್ಜುನ್ ಖರ್ಗೆ ಅದಾರಲ್ಲ, ಅವ್ರಿಗೆ ಕೊಡ್ಬೇಕು ಪ್ರಧಾನಮಂತ್ರಿ ಪೋಸ್ಟ್.
ಹಾಂ ಹಾಂ ಹಾಂ
ಕಾಂಗ್ರೆಸ್ ತರ್ತೀವಿ ನಾವು. ಹಾಂ, ಯಾಕೆ ಕೊಟ್ಟಿಲ್ಲ? ಅವ್ರ ಮನೆ ರಾಜಕೀಯ ಮಾಡ್ತಿದಾರೆ ಅವರು.
ಹಾಂ ಅಂದ್ರೆ ಮನೆತನದ ರಾಜಕೀಯ ಅಂತ ಹೇಳಿ ಹೇಳ್ತೀರಿ ನೀವು.
ಹಾಂ, ನಮ್ಮ ದೇಶದವ್ರಲ್ಲ ಅವರು, ಆದರೂ ರಾಜಕೀಯ ಮಾಡ್ತಾಯಿದಾರೆ ಅವರು.
ಹಾಂ
ಹಾಂ, ಯಾರು ಕುಮಾರಸ್ವಾಮಿ ಅವರು ಕಾಂಗ್ರೆಸ್ದವರು ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು, ಮಾಡ್ರಿ ಇವಾಗ.
ಹಾಂ ಹಾಂ ಸಾಲ ಮನ್ನಾ ಆಗಿಲ್ಲ ರೀ.
ಹಾಂ, ಎಲ್ಲಿ ನೋಟಿಸ್ ಹೊಂಟವು ಮನೆ ಮನೆಗೆ.
ಹಾಂ ಹಾಂ ಅಂದ್ರೆ ಈ ಸರ್ತಿ ನಿಮ್ಮ ಬೆಂಬಲ ಯಾರಿಗೆ ಸ್ಪಷ್ಟವಾಗಿ?
ಹಾಂ, ಈ ಸರಿ ಅಲ್ಲ, ಮತ್ತೊಮ್ಮೆ ಮೋದಿ, ಮಗದೊಮ್ಮೆ ಮೋದಿ, ಅವ ಇರೋ ತನಕನೂ ಮೋದಿ.
ಹಾಂ, ಮೋದಿನೇ.
ಕತ್ತಿಟ್ಟ ಬುತ್ತಿ ನರೇಂದ್ರ ಮೋದಿ
ಏನು ಯಾಕೆ ಮಾಡ್ಬೇಕು ಅವನಿಗೆ?
ಹಾಂ
ಈ ಪರಗಳಿಗೆ ಬುದ್ಧಿ ಇದೆ, ಅವನಿಗೆ ಬುದ್ಧಿ ಇಲ್ಲ ರಾಹುಲ್ ಗಾಂಧಿಗೆ.
ಹಾಂ ಹಾಂ
ಹಾಂ, ಏನದ ಏನು ಏನು ಎನ್ ಸಿ ಸಿ ಬಗ್ಗೆನೂ ಗೊತ್ತಿಲ್ಲ.
ಕರೆಕ್ಟಪ್ಪ ಅನ್ಸರ್ದು.
ಹಾಂ
ಹಾಂ, ಆರ್ ಎಸ್ ಎಸ್ ಬಗ್ಗೆನೇ ಏನು ಬೇಕಾದ್ ಮಾತಾಡ್ತಾರೆ ಅವರು.
ಹಾಂ
ಹಾಂ,
ಹಾಂ, ಅಂದ್ರೆ ನಾಲೆಜ್ ಇಲ್ಲ ಅಂತ ಹೇಳ್ತೀರಿ ನೀವು ರಾಹುಲ್ ಗಾಂಧಿಗೆ.
ಏನದ ಹೇಳ್ರಿ, ಅದ ಏನದ ಹೇಳ್ರಿ ಅವ್ರದ್ದು. ಈಗ ಇಂದಿರಾ ಗಾಂಧಿ ಇದ್ದರು, ಏನು ರಾಜೀವ್ ಗಾಂಧಿ ಇದ್ದರು, ಮಾಡ್ಯಾರ ಅವರು, ಇಲ್ಲ ಅನ್ನಲ್ಲ.
ಹಾಂ,
ಇವಾಗ ಅದಕ್ಕಿಂತ ಇವನು ರಾಹುಲ್ ಗಾಂಧಿಗಿಂತ ದೊಡ್ಡ ದೊಡ್ಡ ಲೀಡರ್ಸ್ ಅದಾರ ಇಲ್ಲ, ಅವ್ರಿಗೆ ಕೊಡ್ಬೇಕಾಗಿತ್ತು ಪೋಸ್ಟ್.
ಮತ್ತೀಗ ರಾಹುಲ್ ಗಾಂಧಿ ಅವ್ರು ಹೇಳ್ತಾರ, ಒಂದ್ ವೇಳೆ ನಾವು ಅಧಿಕಾರಕ್ಕೆ ಬಂದೆ ಅಂದ್ರೆ ರೈತರ ಸಾಲ ಮನ್ನಾ ಮಾಡ್ತೀವಿ, ಎಪ್ಪತ್ತೆರಡು ಸಾವಿರ ಕೊಡ್ತೀವಿ ನಾವು ವರ್ಷಿಗೆ ಅಂತ ಹೇಳ್ತಾರ.
ನಮ್ಗೆ ಬೇಕಾಗಿಲ್ಲ ರೈತರು ಸಾಲ ಬೇಡ ಬೇಡ, ನಮ್ಗೆ ರೊಕ್ಕ ಬೇಕಿಲ್ಲ ರೀ, ನಮ್ಮ ದೇಶ ಮುಂದುವರಿಬೇಕು. ನಮ್ಗೆ ಸಾಲ ಮನ್ನಾ ಮಾಡಿಬಿಡತ್ತೇಳ್ರಿ ಅವ್ರಿಗೆ. ನಾವು ಬಡ್ಡಿ ಕಟ್ತೀವಿ, ಸಾಲ ತೊಗೊಂಡಿವಿ, ಸಾಲ ತೀರಿಸ್ತೀವಿ ನಾವು. ಏನು ಅಷ್ಟು ಅವಕಾಶ ಮೀರಿಲ್ಲ ನಾವು. ಸಾಲ ತೊಗೊಂಡಿವಿ, ಸಾಲ ತೀರಿಸ್ತೀವಿ, ಕರೆಕ್ಟಾ? ಅವ್ನು ಸಾಲ ಮನ್ನಾ ಮಾಡೋದು ಬೇಡ, ಅವ್ನಿಗೆ ರಾಜಕೀಯ ಬಿಟ್ಟು ಮನೆಗೆ ಹೋಗತ್ತೇಳ್ರಿ ಸಾಕು. ಏ
ಅಂದ್ರೆ ನಿಮ್ಮ ಬೆಂಬಲ ಈ ಸರಿ ಸ್ಪಷ್ಟವಾಗಿ ಮೋದಿ.
ಈ ಸರಿ ಅಲ್ಲ, ಮತ್ತೊಮ್ಮೆ ಮೋದಿ, ಮಗದೊಮ್ಮೆ ಮೋದಿ. ಅವ
ಯಾರು ಸರ್ ನಿಮ್ಮ ನಿಮ್ಮ ನಿಮ್ದು ಯಾರಿಗೆ ರೀ?
ಮೋದಿ.
ಮೋದಿ.
ಮೋದಿ ಅವರು ಒಳ್ಳೆಯ ನಾಯಕ, ಅಂತಾರಾಷ್ಟ್ರೀಯ ಮಟ್ಟಿಗೆ ಗುರ್ಸ್ಕೊಂಡಾರ ರೀ, ಒಬ್ಬ ಪ್ರಭಾವಿ ವ್ಯಕ್ತಿ.
ಯಾಕ್ರಿ ಮೋದಿ ಯಾಕ್ರಿ? ಹಾಂ ಹಾಂ, ಪ್ರಭಾವಿ ವ್ಯಕ್ತಿ.
ಹ್ಞೂ ಈ ರಾಹುಲ್ ಗಾಂಧಿ ಏನು ಬರಲ್ಲ.
ಹ್ಞೂ, ಏನು ಬರಲ್ರಿ, ಏನು ಬರಲಾರ್ದೆ ಮತ್ತು ರಾಜಕೀಯ ಮಾಡ್ತಾರೆ ಹೆಂಗಿರ್ತಾರೆ ಸರ್?
ಅವ್ರು ಹೋದ ಮ್ಯಾಗ ರಾಜಕಾರಣಿ, ಅವ್ರ ತಂದೆ ವಂಶ ಪರಂಪರೆ ಬಂದಾರದಲ್ಲ.
ಹಾಂ ಹಾಂ, ವಂಶ ಪರಂಪರೆ ಐತ್ರಿ.
ಅವ್ರು ಏನು ಬರ್ತಾರೆ ರೀ, ಅವ್ರು ಅವತ್ತೇ ಅವ್ರು ನಡ್ದಾರೆ ರೀ.
ಹಾಂ,
It's okay. ಎಲ್ಲರಿಗೂ.
ಸ್ಟಾಪ್ ಮಾಡು, ಸ್ಟಾಪ್ ಮಾಡು, ಸ್ಟಾಪ್ ಮಾಡು.
ಕೂತಾರ್ರಿ ಸೌಕರ್ರಿ.
ಸಾಹೇಬ್ರ, ಯಾರ್ರೀ ಈ ಸರಿ ನಿಮ್ಮ ಬೆಂಬಲ?
ಮೋದಿ ಸರ್.
ಮೋದಿ. ಯಾಕ್ರಿ ಸರ್ ಮೋದಿ ಯಾಕ್ರಿ?
ಮೋದಿ ಯಾಕಂದ್ರೆ
ಹಾಂ
ಮೋದಿ ಯಾಕಂದ್ರೆ ನೋಡ್ರಿ, ಪೂರಾ ಖಾನ್ದಾನ್ ಘೋಟಾಳದಾಗ ಬಂದ.
ಹಾಂ, ಯಾಕೆ ಅಂದಲ್ರಿ?
ಹ್ಞೂ ಕಾಂಗ್ರೆಸ್ ಖಾನ್ದಾನ.
ಹ್ಞೂ ಹ್ಞೂ
ಹಾಂ, ಮಾ ಇವ್ರಿಗೆ ಮೋದಿ ಅವ್ರಿಗೆ ಸೋಲಿಸ್ಬೇಕಂದ್ರೆ ಈಗ ಸದ್ಯಕ್ಕೆ ಒಂದು ಪಾಯಿಂಟ್ನೂ ಇಲ್ಲ ಅವ್ರಿಗೆ ವೀಕ್ ಪಾಯಿಂಟ್ ಹೇಳಿ ಅವ್ರಿಗೆ ನಿಂದ ಮಾಡ್ಬೇಕಂದ್ರೆ.
ಹ್ಞೂ ಇಲ್ಲ, ನಿಂದ ಮಾಡ್ಬೇಕಲ್ಲ, ಚೌಕಿದಾರ್ ಚೋರ ಅಂತ ಹೇಳ್ತಾರಲ್ರಿ ಸರ್.
ಚೌಕಿದಾರ್ ಚೋರೆ ಅಂತಾರಲ್ರಿ ಕಾಂಗ್ರೆಸ್ದವರು, ಅವ್ರದ್ದು ಅಜ್ಜ ತಾತ ಹಿಡ್ಕೊಂಡು ಚೋರೆ ಅಲ್ಲ ಎಲ್ಲರು.
ಹಾಂ ಹಾಂ, ಮೋದಿ ಚೋರ್ ಇಲ್ಲ ಅಂತೀರಿ?
ಹಾಂ, ಹೆಂಗೆ ಹೇಳ್ರಿ, ಒಂದು ನಂಗೆ ಪಾಯಿಂಟ್ ಕೊಟ್ರಿ ಅವ್ರದ್ದು.
ಇಲ್ಲ, ರಫೇಲ್ ಡೀಲ್ ಆಗ್ಯದ, ರಫೇಲ್ ವಿಮಾನ ಖರೀದಿಯೊಳಗೆ ಅವ್ಯವಹಾರ ಆಗ್ಯದ ಅಂತ ಆರೋಪ ಮಾಡ್ತಾರೆ.
ಡೀಲ್ದಾಗ ಯಾರ ನಿಮಗೆ ಖುನದ? ಹಾಂ, ವಾಡ್ರ ಅನ್ನ ನಿಮಗೆ ಭೀ ಖುನದ, ವಾಡ್ರ ಸಿಕ್ಕೊಂಡು ಭೀ ಬಿದ್ದಾನ.
ಹ್ಞೂ ಹ್ಞೂ ಹ್ಞೂ
ಹಾಂ, ಮತ್ತು ಈಗ ಇವ್ನಿಗೆ ಚೌಕಿದಾರ್ ಚೋರ್ ಅಂತಾರೆ, ಮೋದಿ ಅವ್ರಿಗೆ ಚೌಕಿದಾರ್ ಚೋರ್ ಅಂತಾರೆ ಅವರು.
ಹ್ಞೂ
ಐದು ವರ್ಷ ಬರೇ ಗೌರ್ಮೆಂಟ್ ಕೊಟ್ರೆ ಅಸ್ ಈಗ ಒಂದು ಸಿಂಪಲ್ ಹೇಳ್ತೀನಿ ನಿಮಗೆ, ಮೋದಿಗೆ ಗಠಬಂಧನ್ ಮಾಡಿ ಸೋಲ್ಸೋಕ್ಕಿಂತ ಬೆಟ್ರ ಒಬ್ಬೊಬ್ರು ಬಾ ಅಂತೇಳ್ರಿ, ಇವ್ರ ಕೈಲಿ ಯಾವಾಗ್ನೂ ಆಗಲ್ಲ.
ಹ್ಞೂ ಹ್ಞೂ ಅಂದ್ರೆ ಒಬ್ಬೊಬ್ರಿಗೆ ಇವ್ರಿಗೆ ಆಗಲ್ಲ ಅಂತೀರಿ ಯಾರಿಗೆ ಬೇರೆ?
ಗಿಡಬನ ಆದರೂ ಆಗಲ್ಲ.
ಗಠಬಂಧನ್ ಆದ್ರೂ ಆಗಲ್ಲೇ, ಬಟ್ ಇವ್ರಿಗೆ ವಿಚಾರ ಮಾಡಿ ನೋಡ್ರಿ, ಎಲ್ಲರೂ ಕೂಡಿ ಇವ್ರಿಗೆ ಸೋಲ್ಸೋದು ವಿಚಾರ ಮಾಡೋತ್ತಾರೆ ಅಂದ್ರೆ ಅವ್ರ ಬಲ್ಲಿ ಯಾರ ಬಲ್ಲೂ ಪಾಲಿಟಿಕ್ಸ್ ದಮ್ ಇಲ್ಲ ಇವ್ನಿಗೆ ಸೋಲ್ಸ, ಮೋದಿ ಅವ್ರಿಗೆ ಸೋಲ್ಸಪ್ಲೆ ತಿಳಿತ್ರಿ.
ಹ್ಞೂ ಹಾಂ, ಈಗ ಕೆಲವು ಜನ ಹೇಳ್ತಾರೆ ಸರ್, ಐದು ವರ್ಷದೊಳಗೆ ಯಾವುದೇ ಇಂಪ್ರೂವ್ಮೆಂಟ್ ಆಗಿಲ್ಲ, ಸುಮ್ಮನೆ ಮಾತು ಹೇಳ್ತಾರ, ಬರೀ ವಿದೇಶ ವಿದೇಶಕ್ಕೆ ಸುತ್ತಾಡಿ ದುಡ್ಡು ಖರ್ಚು ಮಾಡಿ ಬಂದಾರ ಅವರು, ಅವ್ರ ಬಲ್ಲಿ ಏನೂ ಇಲ್ಲ ಅಂತ ಹೇಳ್ತಾರೆ.
ಎಜುಕೇಟೆಡ್ ಇದ್ದವರು ತಿಳ್ಕೊತಾರೆ.
ಒಂದು ನಿಮಿಷ ನಾ ಹೇಳ್ರಿ ನಿಮಗೆ, ಏನೂ ಇಂಪ್ರೂವ್ ಆಗಿಲ್ಲ.
ಹ್ಞೂ
ನಮಗೆ ಏನು ಇಂಪ್ರೂವ್ ಆಗ್ಯದ ಯಂಗ್ ಜನ್ರೇಷನ್ಗೆ ಗೊತ್ತದ. ಇನ್ನೊಂದು ಕಾಂಗ್ರೆಸ್ ಬಂದ ಬಳಿಕ ಐದು ವರ್ಷ ಏನೇನು ಫಸ್ಟ್ ಟೈಮ್ ಆಗ್ಯಾವ ಇಂಡಿಯಾದಾಗ ಹಿಸ್ಟ್ರಿ ಒಳಗೆ ಪಾಲಿಟಿಕ್ಸ್ದಾಗ, ಅವು ಒಂದು ನಾಲ್ಕೈದು ಹೇಳ್ತೀನಿ ನಾನು ನಿಮಗೆ.
ಹೇಳ್ರಿ ಹೇಳ್ರಿ.
ಏನೇನಂದ್ರೆ ಫಸ್ಟ್ ಟೈಮ್ ನಾವು ಸೆಟ್ಲೈಟ್ ಹೊಡೆದಿವಿ, ಇದು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದೇಳಿ ನಮಗೆ ಪರ್ಮಿಷನ್ ಕೊಟ್ಟಿದ್ದಿಲ್ಲ, ಇದು ಈಗಾಯಿತು.
ಹಾಂ, ಹೌದು. ಹಾಂ ಹಾಂ,
ಓಕೆ, ಸರ್ಜಿಕಲ್ ಸ್ಟ್ರೈಕ್ ಎರಡು ಸಲ ಮಾಡಿದ್ವಿ,
ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಪ್ರೂಫ್ ಕೇಳ್ತಾರಲ್ಲ ಸರ್ ಅವರು.
ಪ್ರೂಫ್ ಕೇಳ್ತಾರೆ ನಿಮಗೆ, ಪ್ರೂಫ್ ಕೊಟ್ಟು ತೋರಿಸಿವಿ ನಾವು.
ನಾ ಅದ್ರ ಬದಲ್ದಾಗ ಹೇಳ್ರಿ ನಿಮ್ಗೊಂದು ಮಾತು,
ಇಲ್ಲಿಲ್ಲ
ಹೇಳ್ರಲ್ಲ ಸರ್, ಹೇಳ್ರಿ.
ಪೂರಾ ಆಕ್ರಿ ಇರ್ತವು.
ಹಾಂ, ಹೇಳ್ರಿ ಹೇಳ್ರಿ.
ಮಕ್ಕಳು ಹೊಡ್ಯೋದು ಹೆಂಗೆ ಪ್ರೂಫ್ ಕೇಳ್ತಾರ ಅದು ಹಂಗೆ ಕೇಳ್ದಂಗೆ ಇರೋದು. ಹಾಂ, ರಾತ್ರಿ ಮಕ್ಕಳು ಹೆಂಗೆ ಹಿಡಿತಿರಲ್ಲ ಅದು ಕೇಳ್ದಂಗೆ ಇವರು ಪ್ರೂಫ.
ಇಲ್ಲ ಒಂದು ನಿಮಿಷ ಕೇಳ್ರಿ ಈಗ. ಇಲ್ಲ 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 ಒಂದು ನಿಮಿಷ ಕೇಳ್ರಿ.
ಹಾಂ
ಮತ್ತು ಅವ್ರು ಪ್ರೂಫ್ ಕೇಳ್ತಾರೆ, ಇಲ್ಲಿ ಹೆಂಗೆ ಹೊಡೆದ್ರಿ, ಯಾವಾಗ ಹೊಡೆದ್ರಿ, ಎಷ್ಟು ಜನಕ್ಕೆ ಹೊಡೆದ್ರಿ, ಎಲ್ಲಿ ಹೊಡೆದ್ರಿ?
ಸೈನಿಕರ ಮುಖ್ಯಸ್ಥನೇ ಮಾತಾಡ್ತಾರೆ ಹೇಳ್ತಾರ ಅಂದ ಮ್ಯಾಗ ಮೋದಿಗೆ ಹೇಳೋದು ಪ್ರೂಫ್
ಸರ್, ಸೈನಿಕರ ಮ್ಯಾಗ
ಈ ನಾಳೆ ಕೂಸು ಹುಟ್ಟ್ಯದಂದ್ರೆ ಯಾರಿಗೆ ಹುಟ್ಟ್ಯದಂದ್ರೆ
ಏನದ?
ಇಲ್ಲ ಇಲ್ಲ ಒಂದು ನಿಮಿಷ
ಇಲ್ಲ,
ಏನಾಗ್ತಾರೆ ಅದು?
ಕೇಳ್ರಿ.
ಸೈನಿಕ ಮುಖ್ಯಸ್ಥಗಳೇ ಹೇಳ್ತಾರ ಅಂದ್ರೆ ಏನು, ಸೈನಿಕರ ಅಂದ ಮ್ಯಾಗ ಅವರು ರಾಜಕಾರಣಿಗಳು, ಅವ್ರದ್ದು ನಂಬಲ್ಲ ಅಂದ್ರೆ ಇವ್ರ ಪಾಲಿಟಿಕ್ಸ್ ಇದ್ದೇನು ದೇಶದಾಗ?
ನಮಗೆ ರಾಜಕೀಯ ಮುಖ್ಯ ಅಲ್ಲ, ಫಸ್ಟ್ ಸೈನಿಕರು ನಮ್ಮ ದೇಶಕ್ಕೆ, ಆಮೇಲೆ ರೈತರು.
ಎಷ್ಟು ಎರಡ್ ಸಾವಿರದ ಹತ್ತ ಒಂಬತ್ತರದಾಗ ಏನು ಮುಂಬೈದಾಗ ದಾಳಿ ಐತ್ರಿ, ಅದ್ರದಾಗ ಕೇರ್ ಮಾಡಿಲ್ಲ.
ಫಸ್ಟ್
ಇವರೇ ಕಾಂಗ್ರೆಸ್ ರಾಜಕೀಯ ಇತ್ತು. ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇದ್ರು, ಅವಾಗ ಏನೂ ಕೇರ್ ತೊಗೊಂಡಿಲ್ಲ. ಈಗ ಯಾ- ಆಗ ಎರಡೇ ದಿನಕ್ಕೆ ನರೇಂದ್ರ ಮೋದಿ ಅವ್ರ ಮೈ ಮೇಲೆ ತೊಗೊಂಡ್ರೆ ಇಟ್ಟರ ಮೇಲೆ ವಿಚಾರ ಮಾಡ್ರಿ, ನರೇಂದ್ರ ಬೇಕು ಏನು ಕಾಂಗ್ರೆಸ್ ಬೇಕು? ಕಾಂಗ್ರೆಸ್ ಹಾಕ್ರಿ third class.
ಫಸ್ಟ್ first of all ಹೇಳ್ತೀನಿ ಕೇಳ್ರಿ, ಯಾರು ಪ್ರೂಫ್ ಕೇಳ್ತಾರೆ ನೋಡ್ರಿ, ಅವ್ರು ಇಂಡಿಯಾದವ್ರೇ ಅಲ್ಲ. ಫಸ್ಟ್ ಆಫ್ ಆಲ್
ಅವ್ರ ಪಾಕಿಸ್ತಾನ.
ಅವ್ರು ಭಾರತೀಯರಲ್ಲ ಅಂತೀರಿ ನೀವು?
ಭಾರತೀಯರೇ ಅಲ್ಲ ಅವರು. ಯಾಕಂದ್ರೆ ಅವರು ಇಂಡಿಯಾದೇ ಕರಪ್ ಕರಪ್ಟೆಡ್ ಅದು ಒಂದು ನಾವು ಏನಂತೀವಲ್ಲ ನಾಲಿ ಕೀಡ ಅಂತೇಳಿ, ಆ ಥರ ಅವರು. ಯಾಕಂದ್ರೆ ನಮ್ಮ ಈಗ ಸೈನಿಕರ ಮೇಲೆ ಗರ್ವ ಇರ್ಬೇಕು, ನಾವು ಹೊಡೆದು ಬಂದೀವಿ ರಿಟರ್ನ್ ಅಂತೇಳಿ. ಅರವತ್ತು ವರ್ಷದಾಗೆ ಇವರು ಒಂದೇ ಒಂದು ರಿಟರ್ನ್ ಸರ್ಜಿಕಲ್ ಮಾಡಿಲ್ಲ, ದಿನ ಸಾಯ್ತಾರೆ ನಮ್ಮ ಸೈನಿಕರಲ್ಲಿ.
ಇಲ್ಲ, ಅವ್ರು ಹೇಳ್ತಾರಲ್ಲ, ನಾವು ಭಾಳ ಸರಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ, ಅದ್ರ ನಾವು ಎಲ್ಲಿ ಭೀ ಹೇಳ್ಕೊಡ್ ತಿರ್ಗಾಡಿಲ್ಲ ಅಂತ ಹೇಳ್ತಾರ.
ಎಲ್ಲಿ ಹೊಡೆದ ಎಲ್ಲಿ ಹೊಡೆದಾರ ಅವ್ರು ಹೇಳ್ರಿ ನಮಗೆ.
ಗೊತ್ತಾಗ್ಬೇಕಲ್ರಿ.
ನಂಗೆ ಒಂದು ರೀಸನ್ ದೊಡ್ಡ ತನ್ಕಿ ಹೇಳೋದಲ್ಲ, ಮಂದಿ ಹುಚ್ಚಿಲ್ಲ, ಎಲ್ಲ ಕಡೆ ಗೊತ್ತಾಗ್ತದ.
ನಾವು ತೋರಿಸಿಲ್ಲ, ದೊಡ್ಡ ಸ್ಥಾನಕ್ಕೆ ಹೇಳಿಲ್ಲ ಅಂತ ಹೇಳ್ತಾರ ಅವರು.
ಹಾಂ, ಮಂದಿಗೆ ನೀವು ಒಂದು ಏನು ಸೂಜಿ ಬಂದ್ರೂ ಗೊತ್ತಾಗ್ತದ. ಅಲ್ಲಿದು ಸಾಡೆ ತೀನ್ಶೆ ಕಿಲೋ ಬಾಂಬ್ ಹೊಂಟದ ಒಳಗೆ ಗೊತ್ತಾಗಲ್ಲ ನಿಮಗೆ. ಹಾಂ, ಮತ್ತು ಇದು ಹೇಳ್ತೀನಿ, ಮೋದಿ ಅಗೇನ್ ಮೋದಿ.
ಹಾಗೇನು ಮೋದಿ
ಮೋದಿ ಮೋದಿ ಮೋದಿ ಮೋದಿ
ಮೋದಿ
ಹೇಳ್ರಿ, ನೀವು ಕ್ವಶನ್ ಮಾಡಿ ನಾವು ಆನ್ಸರ್ ಮಾಡ್ತೀವಿ ಕರೆಕ್ಟಾಗಿ.
ಮೋದಿ.
ಬಹತ್ತರ ಹಜಾರ್ ಕೊಟ್ಟರು ಭೀ ನೀವು ಓಟ್ ಹಾಕಲ್ಲ ಅಂತೀರಿ ನೀವು?
ಆ ಥರ ಭಾತರ ಕರೋಡ್ ಕೊಟ್ಟರು ಭೀ ಹಾಕಲ್ಲ ನಾವು, ಹಾಕಲ್ಲ.
ಎಜುಕೇಟೆಡ್ ಜನ ಅಲ್ಲೊಂದು ಇಬ್ಬರು.
ಯಾಕೆ ಹಾಕ್ಬೇಕು ಹೇಳ್ರಿ ಅವ್ರಿಗೆ?
ನೀವೇ ಕಾರಣ ಹೇಳ್ರಿ.
ನಮಗೀಗ ನಾಳೆನೇ ಅವರು ಮಾಸ್ ಲೀಡರ್ಗಳಾರ ಕಾಂಗ್ರೆಸ್ನಾಗ, ಅವ್ರಿಗೆ ಅಧ್ಯಕ್ಷ ಸ್ಥಾನ ಮಾಡಿ ಪ್ರಧಾನಮಂತ್ರಿ ಕೊಡ್ತೀನಿ ಅಂತ ಹೇಳ್ರಿ. ಅದೇ ಮನಮೋಹನ್ ಸಿಂಗ್ ಕೊಡ್ತಾರೆ, ಅವ್ರು ಹೇಳೋದು ಕೇಳ್ಕೊಂಡು ಕೊಡೋಕ. ಈಗ ಅವ್ರ ಮಗನೇ ಮಾಡ್ಯಾರ, ಯಾಕೆ ಖರ್ಗೆ ಅವರ, ಪ್ರಣಬ್ ಮುಖರ್ಜಿ ಇದ್ರು, ಯಾರಿಗೆ ಏನು ಕೊಟ್ರಪ್ಪ ಪ್ರಧಾನಮಂತ್ರಿ ಅಧ್ಯಕ್ಷ ಸ್ಥಾನ ಏನಾದ್ರು ಕೊಟ್ರ ಪ್ರಧಾನಮಂತ್ರಿ ಪೋಸ್ಟ್ ಕೊಡ್ತೀನಿ ಅಂತ ಹೇಳಿದ್ರ ಏನೂ ಇಲ್ಲ. ಮನಿ ಫ್ಯಾಮ್ಲಿದು ಅವ್ರ ಫ್ಯಾಮ್ಲಿ ಸಲುವಾಗಿ ಮಾಡೋತಾರ ರಾಜಕೀಯ, ನಮ್ಮ ನಮ್ಮ ಸಲುವಾಗಿ ಯಾವ ಮಾಡ್ರ
ಮತ್ತು ರಾಜ್ಯದೊಳಗೆ ಈಗ ಸಮ್ಮಿಶ್ರ ಸರ್ಕಾರ ಅದ, ಇದರ್ಲಿಂದ ರಾಜ್ಯದ ಜನತೆಗೆ ಒಳ್ಳೇದಾಗ್ಯದ ಅಂತೀರಿ?
ಏನೂ ಆಗಿಲ್ಲ ರೀ.
ಏನ್ ಮಾಡಾಗಿಲ್ರಿ
ನಮ್ಗೆ ಆಗೋದು ಬೇಕಿಲ್ಲ. ಅವ್ರು ಹೆಂಗೆ ರಾಜಕೀಯ ಮಾಡ್ಕೋತ ಮಾಡ್ಕೋತ ಹೋಗಲ್ಲ, ಅವ್ರು ಬಿಟ್ಟಿದ್ದು ವಿಚಾರ ಅದ್ರ ಬದಲು ಯಾಕೆ ಮಾಡ್ಬೇಕು ಅದು ವಿಚಾರ?
ಅವ್ರಿಗೆ ಹೋನಾದ ರೀ.
ಇನ್ನೊಂದು ನಮಗೆ ರಾಹುಲ್ ಗಾಂಧಿದ್ದು ಎಪ್ಪತ್ತೆರಡು ಸಾವಿರ ರೂಪಾಯಿ ಏನು ಕೊಡ್ತಾ ಅಂದ್ರಲ್ಲ, ಅವು ಏನೋ ಬ್ಯಾಡ ನಮಗೆ.
ಏ ಇಲ್ಲ ಬಿಡ್ಬೇಡ,
ಮೋದಿದು ಪಂದ್ರ ಲಾಖ ರೂಪಾಯಿ ನಮಗೆ ಬಂದು ಮುಟ್ಟ್ಯಾವ. ಓಕೆ,
ಬಂದವ್ರು ನಿಮಗೆ ಹದಿನೈದು ಲಕ್ಷ ರೂಪಾಯಿ,
ನಮಗೆ ಬಿಟ್ಟೆವು. ಹಾಂ, ಬಂದವು ಬಂದವು ಪಂದ್ರ ಲಕ್ಷ ಪಂದ್ರ ಕರೋಡ್ ಬಂದವು.
ಬಂದವು ನಮಗೆ ಬಂದವು ಬಂದವು ಅಂದ್ರೆ ಏನೋ ನಮಗೆ ಡಿಪಾಸಿಟ್ ಆಗಿಲ್ಲ, ಬಟ್ ಅವ್ರು ಅವ್ರು ಮಾಡಿದ ಕೆಲಸ ಸಲುವಾಗಿ, ಅವ್ರು ಮಾಡಿದ ಕೆಲಸ ಅದರಲ್ಲೇ ನಮಗೆ ಬಂದು ಮುಟ್ಟದಪ್ಲೆ ನಮಗೆ ತೃಪ್ತಿ ಇದೆ.
ಹಿಡಿಬಿಡ,
It's final. ಅವು ಎಪ್ಪತ್ತೆರಡು ಲಕ್ಷ ರೂಪಾಯಿ ಅವ್ನಿಗೆ ಮದಿ ಮಾಡ್ಕೊ ಅಂತ ಹೇಳ್ರಿ ಸಾಕು.
ಎಪ್ಪತ್ತೆರಡು ಸಾವಿರ. ಹಾಂ
ನಾವೇ ಕೊಡ್ತೀವಿ
ನಮ್ಗ ದಿನ ದೋನ್ಶೆ ರೂಪಾಯಿ ಕೂಲಿದಾರ ಹೊಲಕ್ಕೆ ಹೋದಾರ, ಆ ಕೂಲಿದಾಗ ಚಂಬರ್ ರಾಹುಲ್ ಗಾಂಧಿ ಕೊಡ್ತೇವ್ರಿ. ನಾವು ಅಷ್ಟು ಜನ ರಾಜಕೀಯ ಬಿಟ್ಟು ಮನ್ಯಾಗ ಕೂಡ ಹೇಳ್ರಿ, ಅವ್ನಿಗೆ ಮದಿ ಮಾಡ್ಕೊಂಡು ಸಂಸಾರ ಮಾಡತ್ ಹೇಳ್ರಿ, ಅಟ್ಟೆ ಸಾಕು ನಮಗೆ.
ರಾಜಕೀಯ ಬಿಡೋತೇವ್ರಿ.
ಮೋದಿ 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 ಮೋದಿ.
ಸರ್, ಸ್ಟಾಪ್ ಮಾಡು. ಸರ್, ಯಾರಿಗ್ರಿ ನಿಮ್ಮ ಬೆಂಬಲ ಈ ಸರಿ ಪ್ರಧಾನಮಂತ್ರಿ?
ಪ್ರಧಾನಮಂತ್ರಿ ಏನು ಮೋದಿನೇ ರೀ.
ಬೇರೆಯವ್ರಿಗೆ ಅವಕಾಶ ಕೊಡಲತ್ತೀರಿ?
ಅವಕಾಶ ಕೊಡಕ್ಕೆ ಒಳ್ಳೆ ಕೆಲಸ ಮಾಡ್ಯಾರಲ್ರಿ, ಒಳ್ಳೆ ಕೆಲಸ ಮಾಡಿದವ್ರಿಗೆ ಓಟ್ ಹಾಕ್ಬೇಕಾಗ್ತದೆ ರೀ.
ಬೇರೆಯವರು ಕೆಲಸ ಮಾಡ್ತಿರ್ತಕ್ಕಂಥ ಸಾಮರ್ಥ್ಯ ಇಲ್ಲ ಅಂತೀರಿ?
ಮಾಡ್ಯಾರಲ್ರಿ, ಈಗ ಅವ್ರು ಅರವತ್ತು ಎಪ್ಪತ್ತು ವರ್ಷ ಅವರೇ ಇದ್ರಲ್ರಿ, ಏನು ಕೆಲಸ ಮಾಡ್ಯಾರ ಗೊತ್ತಿದಲ್ರಿ.
ಮತ್ತು ಕೆಲಸ ಮಾಡ್ಲಾರ್ದೆ ದೇಶ ಮುಂದುವರಿತ್ರಿ?
ಎಲ್ಲಿ ಮುಂದುವರ್ ಮುಂದುವರ್ದದ ರೀ, ಎಲ್ಲಿ ಮುಂದುವರ್ದದ ಹೇಳ್ರಿ.
ಈಗ ಐದು ವರ್ಷನೊಳಗ ಮೋದಿಯವರ ಆಡಳಿತದೊಳಗ ದೇಶ ಪರಿವರ್ತನೆ ಆಗ್ಯದಂತ್ರಿ, ಕೆಲಸ ಆಗ್ಯಾವಂತ್ರಿ. ಯಾವ ಲೆವೆಲ್ಗೆ ಆಗ್ಬೇಕು ಆ ಲೆವೆಲ್ಗೆ
ಆಗ್ಯಾವ ಆಗ್ಯಾವ ರೀ, ಯಾವ ಲೆವೆಲಕ್ಕೆ ಆಗ್ಬೇಕು ಆಗ್ಯಾವ, ಕೆಲಸ ಆಗ್ಯಾವ.
ಹಾಂ,
ಅದು ಕೆಲಸದ ಬಗ್ಗೆ ನಾ ಹೇಳ್ತೀನಿ ಸರ್ ಡೀಟೇಲ್.
ಹೇಳ್ರಲ್ಲ.
ಹ್ಞೂ ಕೇಳ್ರಿ, ಕೇಳ್ತಾನೆ.
ಸರ್, ಆ ಕೆಲಸದ ಬಗ್ಗೆ ಬೇಕಾದ್ರೆ ಮೇನ್ ಸ್ಟ್ರಾಂಗ್ ಹೇಳಬೇಕಾದ್ರೆ ಒಂದು ಆರ್ಮಿ ಸ್ಟ್ರಾಂಗ್ ಮಾಡ್ಯಾರ. Next of all G S T. G S T ಅಂದ್ರೆ ಪೈಲೆ ವ್ಯಾಟ್ ಇತ್ತು. ವ್ಯಾಟ್ಲಿಂತ ಅವರು ತೆರಿಗೆ ಕಟ್ತಿರಿ ಎಷ್ಟು ಬಿಡ್ತಿರಿಷ್ಟು ಗೊತ್ತಿಲ್ಲ. ಬಟ್ ಈಗಂತೂ ಟ್ಯಾಕ್ಸ್ ಜಿ ಎಸ್ ಟಿ ಏನದ ಟೋಟಲಿ ಆಲ್ ಆಫ್ ಒಂದೇ ಮಾಡ್ರ. ಅದು ಏನದ ಸೆಂಟ್ರಲ್ ಒಂದು ತೆರಿಗೆ ಮಾಡ್ರ, ಅದು ನಿಮಗೂ ಗೊತ್ತದ ನಮಗೂ ಗೊತ್ತದ ರೀ.
ಒಂದು ಒಂದು ದೇಶ ಒಂದು ತೆರಿಗೆ.
ಅದು ಅಲ್ಲದೆ ಮತ್ತು ಬೇರೆ ಬೇರೆ ಇಂಪ್ರೂವ್ಮೆಂಟ ನೋಡಿರಿ. ಇವತ್ತು ಮುಸ್ಲಿಮ್ ಇರಲಿ ಹಿಂದೂ ಇರಲಿ ಎಲ್ಲರೀಗ ಏನು ಕೆಲಸ ಮಾಡ ಎಲ್ಲರೂ ಸಹಮತದಿಂದ ಮಾಡ್ಯಾರ. ಕೆಲವೊಂದಿಷ್ಟು ಮುಸ್ಲಿಮ್ಗಳಿಗೆ ಹಿಡಿಸ್ತಿಲ್ಲ, ಆದರೂ ಕೆಲವೊಂದಿಷ್ಟು ಮುಸ್ಲಿಮ್ಗಳು ಸಪೋರ್ಟ್ ಹರಾಬಿ ಅವ್ರಿಗೆ. ಹಿಂಗಾಗಿ ಅವ್ರದ್ದು ಕಾರ್ಯಗಳು ಹೇಳಬೇಕಾದ್ರೆ ಬಕ್ಕುಳುವ ಸ್ಮಾರ್ಟ್ ಸಿಟಿಗಳು ಕೆಲವೊಂದು ರಾಜ್ಯದಾಗ ಆಗ್ಯಾವ. ಈಗ ನಮ್ಮ ಕರ್ನಾಟಕದಾಗ ಭೀ ಆಗಬೇಕಾಗಿತ್ತು, ಯಾಕೆ ಆಗಲ್ಲ ಯಾವ ಅಂತಂದ್ರೆ ನಮ್ಮ ಕರ್ನಾಟಕದಾಗ ಸ್ವಲ್ಪ ಕಾಂಗ್ರೆಸ್ ನಾಯಕರು ಅದಕ್ಕೆ ಸ್ವಲ್ಪ ಅಡೆತಡೆಗಳಾರ. ಹಿಂಗಾಗಿ ಸ್ವಲ್ಪ ಮೋದಿದು ಕಳಪೆ ತೋರಿಸ್ತಾರೆ ಅಷ್ಟೇ.
ಈಗ ಮತ್ತೆ ಸರ ನೋಟ್ ಬಂದಿ ಮ್ಯಾಗ ಹೇಳ್ತಾರೆ, ನೋಟ್ ಬಂದಿದಿಂದ ಬಡವರಿಗೆ ಭಾಳ ಕಷ್ಟ ಆಗ್ಯದ ಅಂತ ಹೇಳ್ತಾರೆ.
ಏನೂ ಆಗಿಲ್ಲ ರೀ, ಏನೂ ಆಗಿಲ್ಲ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಹೇಳ್ತೀನಿ ನಿಮ್ಗೆ, ಏನೂ ಕಷ್ಟ ಆಗಿಲ್ಲ. ಯಾಕಂತ ಅದ್ರಲಿಂತ ಎಷ್ಟೋ ಪಾಕಿಸ್ತಾನದಾಗ ನಮ್ಮ ನೋಡಿ ಓಡಾಡ್ತೀವಿ, ಬೇರೆ ಬೇರೆ ದೇಶದಾಗ ಆಯ್ತು ಭಯೋತ್ಪಾದಕ ಬ ಜಮ್ಮು ಕಾಶ್ಮೀರದಾಗ ಪೈಲೇ ಹಿಂದೆ ಏನು ದಾಳಿ ಆಗ್ತಿತ್ತು ಈಗ ಕಮ್ಮಿ ಆಗ್ಯದ. ಅದ್ರಲಿಂತೆ ಇದು ಏನದ ಮಕ್ಕಳು ಖರಾಬ್ ಆಗಲ್ತಿತ್ತು. ಈಗ ಏನದ ಒಂದು ರೀತಿ ಹೇಳಬೇಕಾದ್ರೆ ನೋಟ್ ಬಂದು ಅದು ಬಂದು ಬೆಸ್ಟೇ ಆಗ್ಯದ ಅದು. ಯಾಕಂದ್ರೆ ನಮ್ಮದು ಪ್ರಿಂಟೆಡ್, ನಮ್ಮ ನೋಟ್ ಪ್ರಿಂಟೆಡ್ ಪಾಕಿಸ್ತಾನಿಗೆ ಇತ್ತು ಇತ್ತತ್ತ. ಅದ್ರ ಪ್ರಕಾರ ನೋಡ್ಬೇಕಾದ್ರೆ ಈಗ ಬೆಸ್ಟ್ ಆಗ್ಯದ. ನೋಟ್ ಬಂದು ಆಗಿದ್ದು ಬೆಸ್ಟ್ ಆಗ್ಯದ.
ಅಂದ್ರೆ ನಿಮ್ಮ ಬೆಂಬಲ ಕೊನೆ ಒಳಗೆ ಈ ಸರಿ ಯಾರೀ ರೀ?
ಮೋದಿ ರೀ, ನರೇಂದ್ರ ಮೋದಿ.
ಯಾರು ಬರ್ಬೇಕು ಅವ್ರ?
ಮೋದಿ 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 ಮೋದಿ.
ಮೋದಿನೇ ಬರ್ಬೇಕು. ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ಬಾರ್ದು,
ಇಲ್ರಿ, ಮೋದಿ ರೀ, ಮೋದಿ ಆಗ್ಬೇಕ್ರಿ.
ಮೋದಿ ಆಗ್ಬೇಕು.
ಮೋದಿ ರೀ, ಮೋದಿ ರೀ.
ನಿಂಗೆ ಯಾರು ಆಗ್ಬೇಕು ತಮ್ಮ? ಮೋದಿ ಆಗ್ಬೇಕು. ನಿಂಗ ಮೋದಿ. ರೈಟ್,
ಮೋದಿ ಮೋದಿ
ಜರ ಸ್ಟಾಪ್ ಮಾಡ.
ಮೋದಿ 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 ಮೋದಿ.
ವೀಕ್ಷಕರೇ, ಯಾವ ರೀತಿಯಾಗಿ ಇಲ್ಲಿ ಗ್ರೌಂಡ್ನಲ್ಲಿ ಆಡ್ತಿರ್ತಕ್ಕಂಥ ಯುವ ಸಮೂಹ ಆಗಿರಬಹುದು ಅಥವಾ ಅದಕ್ಕಿಂತ ಸಣ್ಣ ಹುಡುಗರಾಗಿರ್ಬಹುದು, ಎಲ್ಲರ ಬಾಯಲ್ಲಿ ಬರ್ತಿರ್ತಕ್ಕಂಥ ಒಂದೇ ಪದ ಅದು ಮೋದಿ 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 ಅಂತ. ಅವರಿಗೆ ಪ್ರಧಾನಮಂತ್ರಿ ಮೋದಿನೇ ಆಗಬೇಕು ಅಂತ ಆಸೆ ಇದೆ. ಸೊ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನು ರಿಸಲ್ಟ್ ಬಂದ ಮೇಲೆ ಗೊತ್ತಾಗುತ್ತೆ. ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆಗ್ತಾರೋ ಇಲ್ಲ ಮೋದಿ ಆಗ್ತಾರೋ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ನಮಸ್ಕಾರ, ಜೈ ಹಿಂದ್.